ಇನ್ನು ಪಟ್ಟದ ಫೈಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ನಿರೀಕ್ಷೆಯಂತೆ ಅವರ ಆಪ್ತ ಸಚಿವರ ಬೆಂಬಲ ಸಿಕ್ಕಿದೆ. ರಾಜ್ಯದ ಪ್ರಮುಖ ಸಚಿವರು ಸಿಎಂ ಪರ ಬ್ಯಾಟಿಂಗ್ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರ ಮೇಲೆ ಆ ಸಚಿವರ ನಿಷ್ಠೆ ಅಚಲ ಅನ್ನೋದು ಈ ಕ್ಷಣಕ್ಕೆ ಗೊತ್ತಾಗ್ತಾ ಇದೆ. ಡಿಕೆ ಶಿವಕುಮಾರ್ ಏನಾದರೂ ಮಾಡಲಿ, ಅಧಿಕಾರ ಮಾತ್ರ ಹಸ್ತಾಂತರಿಸಬೇಡಿ, ಹೈಕಮಾಂಡ್ ಮುಂದೆ ನೀವು ಅಹಿಂದ ಅಸ್ತ್ರವನ್ನು ಪ್ರಯೋಗಿಸಿ ಅಂತ ಸಿಎಂಗೆ ಸಲಹೆ ಕೊಟ್ಟಿದ್ದಾರೆ ಅವರ ಆಪ್ತ ಸಚಿವರು. ನಿನ್ನೆ ಸಿಎಂ ನಿವಾಸದಲ್ಲಿ ನಡೆದಂತಹ ಅಹಿಂದ ಸಚಿವರ ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆಯಾಯಿತು. ಈ ವೇಳೆ ಅವರ ಆಪ್ತ ಸಚಿವರು ಕೊಟ್ಟಂತ ಸಲಹೆ ಏನು ಅಂತಂದ್ರೆ, ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಸ್ಥಾನ ಬಿಟ್ಟುಕೊಡಬೇಡಿ ಸರ್, ಏನಾಗತ್ತೆ ನೋಡೇ ಬಿಡೋಣ, ಏನಾಗತ್ತೆ ಮಹಾನ್, ಹೋಗಿ ಮಾತನಾಡಿ, ಇಡೀ ಹೈಕಮಾಂಡ್ ಮುಂದೆ ಮಾತನಾಡಿ, ಅಹಿಂದ ಅಸ್ತ್ರ ಪ್ರಯೋಗಿಸಿ, ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಬಲ ತುಂಬಿದ್ದಾರೆ. ಇನ್ನು ಜಮೀರ್ ಅಹಮದ್ ಖಾನ್ ಮಾತನಾಡಿದ್ದಾರೆ ಇದಕ್ಕೆ ಸಂಬಂಧಿಸಿ, ನೋಡೋಣ.
इसका कॉल लेंगे जल्द से जल्द इसका। ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ನಾಯಕರು, AICC ಅಧ್ಯಕ್ಷ ಆಗಿದ್ದಾರೆ. ಅವರು ಹೇಳಿರೋದು ನಾನು ಗಮನಿಸಿದ್ದೀನಿ. ನಾನು ಅವ್ರು ಕರೆದು ಮಾತಾಡ್ತೀನಿ ಅಂತ ಹೇಳೋರೆ, ಕರೆದು ಮಾತಾಡ್ತಾರೆ. ಈಗ ಶೀಘ್ರದಲ್ಲೇ ಹೈಕಮಾಂಡ್ ಕರೀತಾರಂತ ಭಾವಿಸ್ತೀನಿ. ಏನಿಲ್ಲ, ನಮ್ಮ ನಾಯಕರು ಅವರು ಅಧ್ಯಕ್ಷ ಇದ್ದಾರೆ. ಕೆ ಪಿ ಇಲ್ಲ ಇಲ್ಲ ಒಂದ್ ನಿಮಿಷ, ಕೆ ಅವರು KPCC ಅಧ್ಯಕ್ಷ ಇದ್ದಾರೆ, ನಮ್ಮ ನಾಯಕರಿದ್ದಾರೆ. ಅವ್ರಿಗೆ ಒಂದಿಲ್ಲ ತಿಂಗಳಲ್ಲಿ 10 ಸತಿ ಭೇಟಿ ಮಾಡ್ತೀನಿ. ಹೈಕಮಾಂಡ್ ಇಸ್ಕಾ ಕಾಲ್ ಲೆಂಗೆ.
ಅಲ್ಲ, ಒಗ್ಗಟ್ಟಂತೀರಿ ಸರ್, ಸಹಿ ಸಂಗ್ರಹ ಮಾಡ್ತಾ ಇರೋ, ಸಹಿ ಸಂಗ್ರಹ ಅವೆಲ್ಲ ಮಾಡ್ತಾ ಇರೋ.
ಯಾರು ಮಾಡ್ತಾವ್ರಿ ಸಹಿ ಸಂಗ್ರಹಣೆ? ಯಾರು ಮಾಡ್ತಾ ಇದ್ದಾರೆ?
ಡಿಕೆ ಶಿವಕುಮಾರ್ ಅವ್ರ ಪರವಾಗಿ ಸಹಿ ಸಂಗ್ರಹ ಆಗ್ತಾ ಇದೆ ಅನ್ನೋ ಒಂದು ಮಾತು.
ಅವರ ಅಧ್ಯಕ್ಷರಾಗಿ ಸಹಿ ಸಂಗ್ರಹಣೆ ಮಾಡ್ತಕ್ಕಂಥ ಪಕ್ಷ ವಿರೋಧಿ ಕೆಲಸ ಅವ್ರು ಮಾಡೋದಿಲ್ಲ ಅಂತ ನನಗೆ ವಿಶ್ವಾಸ ಇದೆ.
ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಮಾರುತೇಶ್ ನೇರ ಸಂಪರ್ಕದಲ್ಲಿ. ಮಾರುತೇಶ್, ಈ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೊದಲ ದಿನದಿಂದಲೂ ಕೂಡ ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನೀವು ಅಧಿಕಾರ ಬಿಟ್ಕೊಡಬೇಡಿ ಅಂತ ಸಲಹೆ ಕೊಟ್ಟ ಯಾವೆಲ್ಲ ಸಚಿವರಿದ್ದಾರೋ ಅವರು 5 ವರ್ಷ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಅಂತ ಹೇಳ್ತಾ ಬಂದರು ಮೊದಲ ದಿನದಿಂದಲೂ ಕೂಡ. ಈಗಲೂ ಕೂಡ ಅದರಲ್ಲಿ ಏನು ಬದಲಾವಣೆ ಆಗಿಲ್ಲ. ಡಿಕೆ ಶಿವಕುಮಾರ್ ಈ ಮಧ್ಯದಲ್ಲಿ ಒಂದು ಪ್ರಯತ್ನ ಮಾಡಿದ್ರು, ಕೆಲವರನ್ನ ಕರೆದ್ರು, ಕೆಲವರನ್ನ ಭೇಟಿಯಾದರು, ಇದ್ಯಾವುದೂ ವರ್ಕೌಟ್ ಆಗಿಲ್ಲ. ಸಿದ್ದರಾಮಯ್ಯ ಅವರ ಆಪ್ತರ ನಿಲುವು ಮತ್ತು ನಿಷ್ಠೆ ಅಚಲ.
ರಕ್ಷತ್, ನಿಜ. ಯಾಕೆಂದ್ರೆ ಇಷ್ಟು ದಿನ ಸಿದ್ದರಾಮಯ್ಯನವರ ಜೊತೆ ಗುರುತಿಸ್ಕೊಂಡಿರ್ತಕ್ಕಂಥ ಸಚಿವರಿಗೆ ಸಿದ್ದರಾಮಯ್ಯನವರ ಪರವಾಗಿ ಇರುವಂಥದ್ದು ಮತ್ತು ಅವರ ಬೆಂಬಲಕ್ಕೆ ನಿಲ್ಲುವಂಥದ್ದು ಅನಿವಾರ್ಯ ಅನ್ನೋದು ಬಹಳ ಸ್ಪಷ್ಟ. ಯಾಕೆಂದ್ರೆ ಅದು ಅವರ ವಿಧಾನಸಭಾ ಕ್ಷೇತ್ರಗಳ ಮೇಲೂ ಪರಿಣಾಮ ಬೀರುತ್ತೆ ಮತ್ತು ಸಾರ್ವಜನಿಕವಾಗಿಯೂ ಆಗಬಹುದಾದಂಥ ಇಂಪ್ಯಾಕ್ಟ್ಗಳು ಕೂಡ ಬಹಳ ದೊಡ್ಡ ಮಟ್ಟಕ್ಕೆ ಇದೆ. ಜೊತೆಗೆ ಡಿಕೆ ಶಿವಕುಮಾರ್ ಆದ್ರೆ, ಅಂದ್ರೆ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ನಮ್ಮ ಪರಿಸ್ಥಿತಿ ಏನು ಅನ್ನುವಂಥದ್ದು ಕೂಡ ಈ ಸಚಿವರಿಗೆ ಕಾಡ್ತಾ ಇದೆ. ಯಾಕಂದ್ರೆ ನಾವು ಸಿದ್ದರಾಮಯ್ಯನವರ ಪರವಾಗೇ ನಿಂತ್ಕೊಂಡಿದ್ದೀವಿ, ಸರ್ಕಾರ ಬಂದಾಗ್ಲಿಂದಲೂ ಕೂಡ 5 ವರ್ಷ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರೇ ಇರ್ತಾರೆ ಅನ್ನುವಂತಹ ಮಾತುಗಳನ್ನ ಆಡಿದ್ದೀವಿ. ಈಗ ನಾವು ಅದನ್ನ ಮೀರಿ ಹೋಗೋದಕ್ಕೆ ಆಗೋದಿಲ್ಲ. ಅದರಲ್ಲೂ ಕೂಡ ಸಿದ್ದರಾಮಯ್ಯ ಅಂತ ನಾಯಕರನ್ನ ಕೆಳಗಿಳಿಸುವಂತ ಸಂದರ್ಭದಲ್ಲಿ ಇವರೆಲ್ಲ ಬೆಂಬಲಕ್ಕೆ ನೀಡಲಿಲ್ಲ ಅನ್ನುವಂಥ ಅಪವಾದಕ್ಕೂ ಕೂಡ ಗುರಿಯಾಗಬಾರದು ಅನ್ನುವಂಥದ್ದು ಈ ಸಚಿವರುಗಳಲ್ಲಿ ಇದೆ. ಆ ಕಾರಣಕ್ಕಾಗಿ ನಿನ್ನೆ ಮುಖ್ಯಮಂತ್ರಿಗಳ ಕಾವೇರಿ ನಿವಾಸದಲ್ಲಿ ಸಭೆ ಸೇರಿದ್ದಂತಹ ಅಹಿಂದ ಸಚಿವರು, ಅದರಲ್ಲಿ ಸತೀಶ್ ಜಾರಕಿಹೊಳಿ ಇದ್ರು, ರಾಜಣ್ಣ ಇದ್ರು, ಮಾದೇವಪ್ಪ ಇದ್ರು, ಪರಮೇಶ್ವರ್ ಅವರು ಇದ್ರು, ಕೆ ವೆಂಕಟೇಶ್ ಅವರು ಕೂಡ ಇದ್ರು. ಎಲ್ಲರೂ ಕೂಡ ಸಿದ್ದರಾಮಯ್ಯನವರಿಗೆ ಸಲಹೆ ನೀಡಿರುವಂತದ್ದು, ಯಾವುದೇ ಕಾರಣಕ್ಕೂ ಅಧಿಕಾರವನ್ನ ಬಿಟ್ಟುಕೊಡುವಂತಹ ವಿಚಾರದಲ್ಲಿ ಅಥವಾ ಆ ತರದ ಚರ್ಚೆಯನ್ನ ನಡೆಸಿದಂತ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಒಪ್ಪಬೇಡಿ, ನಾವು ನಿಮ್ ಜೊತೆಗಿರ್ತೀವಿ. ಅಹಿಂದ ಮತ ಬ್ಯಾಂಕ್ ಕಾಂಗ್ರೆಸ್ನ ದೊಡ್ಡ ಅಸ್ತ್ರ, ಇದನ್ನೇ ನೀವು ಬಳಸಿ. ಅಹಿಂದ ವರ್ಗಗಳಲ್ಲಿ ಇರ್ತಕ್ಕಂಥ, ಅಂದ್ರೆ ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಪರ್ಸೆಂಟೇಜ್ ಇದ್ದಾರೆ ಅನ್ನುವಂಥ ವರದಿ ಈಗಾಗಲೇ ಮುಖ್ಯಮಂತ್ರಿಗಳ ಕೈಯಲ್ಲಿ ಇದೆ. ಸೊ ಹಾಗಾಗಿ ಆ ಕ್ಷೇತ್ರಗಳ ಅಂಕಿಅಂಶಗಳ ಸಮೇತ ನೀವು ವಾದವನ್ನ ಮಂಡಿಸಿ ಯಾವುದೇ ಕಾರಣಕ್ಕೂ ಅಧಿಕಾರವನ್ನ ಬಿಟ್ಟುಕೊಡಬೇಡಿ ಅನ್ನುವಂತಹ ಸಲಹೆಯನ್ನ ಈ ಸಚಿವರುಗಳು ಮುಖ್ಯಮಂತ್ರಿಗಳಿಗೆ ನೀಡಿದ್ದಾರೆ. ಅಂತಿಮವಾಗಿ ಹೈಕಮಾಂಡ್ ಕೂಡ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸುವಂತಹ ಯೋಚನೆ ಮಾಡಬೇಕು ಅಂದ್ರೆ ಅದಕ್ಕೆ ಪರ್ಯಾಯವಾಗಿ ಇರ್ತಕ್ಕಂತಹ ವ್ಯವಸ್ಥೆಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಏಕಾಏಕಿ ಸಿದ್ದರಾಮಯ್ಯನವ್ರಿಗೆ ಇಲ್ಲ ನೀವು ಇವತ್ತು ರಾಜೀನಾಮೆ ಕೊಡಿ ಅಂತ ಹೇಳಕ್ ಬರಲ್ಲ. ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವ್ರನ್ನ ನಾಯಕತ್ವದ ವಿಚಾರದಲ್ಲಿ ಹೈಕಮಾಂಡ್ ಆಗಿ ವಾಲಂಟ್ರಿಯಾಗಿ ಕರೆಯುವಂತ ಪರಿಸ್ಥಿತಿ ನಿರ್ಮಾಣ ಆಗಲಿಲ್ಲ. ಆ ಪರಿಸ್ಥಿತಿಯನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು DK Shivakumar ಅವರು. ಯಾಕಂದ್ರೆ MLAಗಳನ್ನ ದೆಹಲಿಗೆ ಕಳಿಸಿದ್ರು, ಒತ್ತಡ ಶುರುವಾಯಿತು. ಹೀಗಾಗಿ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದು DK Shivakumar ಕಡೆಯಿಂದ ಆದಂತಹ ಬೆಳವಣಿಗೆಯ ಕಾರಣಕ್ಕಾಗಿ. ಆ ಹಿನ್ನೆಲೆಯಲ್ಲಿ ಸಿಎಂ ಜೊತೆಗೆ ಇರ್ತಕ್ಕಂಥ ಸಚಿವರು ಒಂದ್ ರೀತಿ ಸಿದ್ದರಾಮಯ್ಯನವರ ಪರವಾಗಿ ಕೋಟೆಯನ್ನ ಕಟ್ಟಿ ನಿಂತಿದ್ದಾರೆ. ಯಾವುದೇ ಕಾರಣಕ್ಕೂ ಕೆಳಗಿಳಿಸಬಾರದು, ಮುಖ್ಯಮಂತ್ರಿ ಬದಲಾವಣೆ ಆಗಲೇಬಾರದು ಅನ್ನುವಂಥ ಪಟ್ಟಣ ಹಿರಿಯ ಶಾಸಕರುಗಳು ಹಿಡಿದಿದ್ದಾರೆ. ಇದನ್ನ ಹೈಕಮಾಂಡ್ಗೆ ತಲುಪಿಸುವಂತ ನಿಟ್ಟಿನಲ್ಲಿ ಯಾವ ಪ್ರಯತ್ನಗಳನ್ನ ಈ ಸಚಿವರು ಮಾಡ್ತಾರೆ ಅಂತ ಗೊತ್ತಿಲ್ಲ. ಯಾಕಂದ್ರೆ CM ಜೊತೆ ಒಂದಷ್ಟು ಜನ ಸಚಿವರು ದೆಹಲಿಗೆ ಹೋಗಬೇಕು ಅನ್ನುವಂತ ಮಾತುಕತೆಯಾಗಿದೆ.
Okay,
ಸುಮಾರು 6 ಜನ ಹಿರಿಯ ಸಚಿವರು ಮುಖ್ಯಮಂತ್ರಿಗಳ ಜೊತೆ ಹೋಗ್ತಾರೆ. DCM ಕೂಡ ಅದಕ್ಕೆ ಸಹಮತ ವ್ಯಕ್ತಪಡಿಸಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಆದ್ರೆ ಈ ಸಚಿವರು ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಈ ಒತ್ತಾಯವನ್ನ ಮಾಡ್ತಾರಾ ಇಲ್ವಾ, ಅಥವಾ ನಾಯಕತ್ವದ ಬದಲಾವಣೆ ವಿಚಾರದ ಬಗ್ಗೆ ಆ ಸಚಿವರನ್ನು ಇನ್ಕ್ಲೂಡ್ ಮಾಡ್ಕೊಂಡು ಡಿಸ್ಕಷನ್ ಮಾಡ್ತಾರಾ, ಅಥವಾ ಸಿಎಂ DCM ನಡುವೆ ಮಾತ್ರ ಈ ಚರ್ಚೆಗಳು ನಡೆಯುತ್ತಾ ಅನ್ನೋದ್ರ ಬಗ್ಗೆ ಕುತೂಹಲ ಉಳಿದಿದ್ದಾವೆ. ರಕ್ಷತ್.
Thank you Marutesh ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.